ಸೊ ಈಗ ಶಮಿಕಾ ಅವರು ಸ್ವಲ್ಪ ಬ್ರೇಕ್ ತಗೊಂಡಿದ್ರು, ಈಗ ಮಾತಾಡ್ಸೋಣ ಅವ್ರನ್ನ. ಹಾಯ್ ಶಮಿಕಾ.
ಹಾಯ್.
ಈ ಬ್ರೇಕಲ್ಲಿ ಏನು ಮಾಡಿದ್ರಿ? ಡಾರ್ಕ್ ಫ್ಯಾಂಟಸಿ ತಿಂದ್ರಾ?
ಹ್ಞೂ.
ಇಷ್ಟನಾ?
ಹ್ಞೂ.
ಏನು ತಿಂಡಿ? ತುಂಬ ತಿಂಡಿ ಪೋತಿ ಅನ್ಸುತ್ತೆ.
ಹ್ಞೂ.
ಏನೇನು ತಿಂತೀರಾ, ಏನೇನು ಕೇಳ್ತೀರಾ ಅಮ್ಮನ ಹತ್ರ, ಅದು ಬೇಕು ಇದು ಬೇಕು ಅಂತ?
ಚಿಪ್ಸು, ಚಾಕ್ಲೇಟ್ಸ್, ಡೈರಿ ಮಿಲ್ಕ್ಸ್ ಆ ಥರ.
ಏನು ತಿನ್ನಬೇಕು ಮಕ್ಕಳು? ಚಿಕ್ಕ ಚಿಪ್ಸು ಚಾಕ್ಲೇಟ್ಸ್ ಎಲ್ಲ ತಿಂದರೆ ಹಲ್ಲು ಹುಳ ಆಗಲ್ವಾ?
ಆಗುತ್ತೆ.
ಹಾಂ,
ಜಾಸ್ತಿ ಫ್ರೂಟ್ಸ್ ತಿನ್ನಬೇಕು.
ಓಕೆ. ಸೊ ಈಗ ನಿಮ್ಮಿಬ್ರದ್ದು ಅಮ್ಮ ಮಗಳು ಇಬ್ಬರು ಸಖತ್ತಾಗಿದ್ದೀರಾ ನೋಡೋಕ್ಕೆ, ಇಬ್ಬರು ಕ್ಯೂಟು. ಸೊ ಇಬ್ರದ್ದು ಹೇರ್ಸ್ ತುಂಬ ಲಾಂಗ್ ಇದೆ. ಏನು ಸೀಕ್ರೆಟ್ ಏನು ಇಬ್ರದ್ದು? ಅಮ್ಮ ಹೆಂಗೆ ಕೇರ್ ಮಾಡ್ತಾರೆ ಹೇರ್ ಕೇರು?
ಚೆನ್ನಾಗಿ ಕೇರ್ ಮಾಡ್ತಾರೆ. ಡೈಲಿ ಏನಾಗ್ತದೆ.
ಎಷ್ಟುದ್ದ ಇದೆ ತೋರ್ಸು ಕೂದಲು. ನೋಡಿ ವೀಕ್ಷಕರೇ, ಶಮಿಕಂದು ಫುಲ್ ಲಾಂಗ್ ಹೇರ್ಸ್. ಎಷ್ಟು ಜನ ಶಮಿಕನ್ ಹೇರ್ ಬಗ್ಗೆ ಕಮೆಂಟ್ ಮಾಡ್ತಿರ್ತಾರೆ, ಕೇಳ್ತಾ ಇರ್ತಾರೆ. ಶಮಿಕನ್ನ ಲಾಂಗ್ ಹೇರ್ಸನ್ನು ನೀವಿಲ್ಲಿ ನೋಡ್ಬೋದು. ಅವ್ರ ಅಮ್ಮ ಎಣ್ಣೆ ಎಲ್ಲ ಹಾಕಿ ಎಷ್ಟು ದಿನದಿಂದ ಚೆನ್ನಾಗಿ ನೋಡಿಕೊಂಡು ಈಗ ಇಷ್ಟುದ್ದ ಕೂದಲಿದೆ. ಶಮಿಕಾ, ಎಷ್ಟು ಖುಷಿ ಇದೆ ನಿಂಗೆ ಇಷ್ಟು ಲಾಂಗ್ ಹೇರ್ಸ್ ಇರೋದು?
ತುಂಬ ಖುಷಿ. ಅದೇ ಥರ ಬೇಜಾರು.
ಬೇಜಾರೇನಕ್ಕೆ?
ಈಗ ಸೆಕೆ ಸಮ್ಮರ್ ಬಂದರೆ ಕೂದಲು ಬಿಡೋಕ್ಕಾಗಲ್ಲ, ಫುಲ್ ಸೆಕೆ ಆಗುತ್ತೆ ಅದಕ್ಕೆ.
ಹೌದಾ? ಎಷ್ಟೊಂದು ಜನ ಶಮಿಕಾ ಕೂದಲಿಲ್ಲ ಅಂತ ಆರ್ಟಿಫಿಷಿಯಲ್ ಹೇರ್ಸ್ ಎಲ್ಲ ಹಾಕೊಳ್ತಾ ಇರ್ತಾರೆ, ಲಾಂಗ್ ಜಡೆ, ಉದ್ದ ಜಡೆ, ಹೇರ್ ಫಾಲ್ ಅಂತೆಲ್ಲ. ಅಮ್ಮ ಹೆಂಗೆ ಹೇರ್ ಕೇರ್ ಮಾಡ್ತಾರೆ?
ಆರ್ಗ್ಯಾನಿಕ್ ಶಾಂಪೂ, ಕೊಕೊನಟ್ ಆಯಿಲ್ ಹಾಕ್ತಾರೆ, ಕೇರ್ ಮಾಡ್ತಾರೆ.
ಓಕೆ ಓಕೆ. ನೀವು ಹೇಳಿ, ಹೆಂಗೆ ಇಷ್ಟೊಂದು ಉದ್ದ ಹೇರು? ತುಂಬ ಹುಡುಗಿರಿಗೆಲ್ಲ ಇರುತ್ತೆ ಉದ್ದ ಕೂದಲು ಬೇಕು ಅಂತ ಎಲ್ಲ. ಸೊ ಹೆಂಗೆ ಹೇರ್ ಕೇರ್ ಮಾಡ್ತೀರಿ ಮಗಳದು, ನಿಮ್ಮದು, ಇಬ್ರದ್ದು?
<laughs> ಏನಿಲ್ಲ, ನ್ಯಾಚುರಲ್ ಅಷ್ಟೇ. ನಾವು ಯಾವುದು ಹೇರ್ ಡ್ರೈಯರ್ಸು, ಹೇರ್ ಸ್ಟ್ರೈಟ್ನರ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಹಂಗೆ ಮನೇಲಿ ಚೆನ್ನಾಗಿ ಎಣ್ಣೆ ಹಾಕ್ತೀನಿ. ವೀಕ್ಲಿ ಒನ್ಸ್ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಸ್ನಾನ ಮಾಡಿಸ್ತೀವಿ ಹಾಗೆ.
ಓಕೆ. ಸೊ ಶಮಿಕಾ, ಈಗ ಅಮ್ಮ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ಇರುತ್ತೆ. ನಿನಗೆ ಅಮ್ಮಂದು ಯಾವುದು ಕ್ವಾಲಿಟೀಸ್ ತುಂಬ ಇಷ್ಟ, ಯಾವುದು ಸ್ವಲ್ಪ ಬೇಜಾರಾಗುತ್ತೆ?
ಬೈಯೋದು ಬೇಜಾರಾಗುತ್ತೆ.
ಏನಂತ ಬೈತಾರಮ್ಮ?
ಕತ್ತೆ ಅಂತೆಲ್ಲ ಬೈತಾರೆ.
ಹೌದಾ? ಜಾಸ್ತಿ ಯಾವ್ದು ಬೈಯೋದು?
ಅದೇ ಕತ್ತೆ.
ಏನಕ್ಕೆ? ಯಾವಾಗ ನೀನು ಏನು ಮಾಡ್ತೀಯ ಕತ್ತೆ ಅಂತ ಬೈಬೇಕಾದ್ರೆ? ನೀನು ಏನು ಕೆಲಸ ಮಾಡಿರ್ತೀಯ? ಕತ್ತೆ ಥರ ಮಾಡಿರ್ತೀಯ ಏನಾದ್ರು ಕೆಲಸ?
ಹೋಗ್ಬಿಟ್ಟು ಸುಮ್ಮನೆ ಅಮ್ಮ ಏನಾನ ಅದು ಇದು ಮಾಡಬೇಡ ಅದು ಮಾಡಬೇಡ ಅಂದರೆ ಹೋಗಿ ಅದನ್ನೇ ಮಾಡ್ತೀನಿ ಅದಕ್ಕೆ.
ಓ, ನೀವು ಮಾಡೋದಕ್ಕೆ ಹಂಗೆ ಕರೆಯೋದು. ಓಕೆ. ಆಮೇಲೆ ಅಮ್ಮಂದು ಗುಡ್ ಕ್ವಾಲಿಟೀಸ್ ಒಂದು 5 ಗುಡ್ ಕ್ವಾಲಿಟೀಸ್ ಹೇಳೋದಾದ್ರೆ?
ನಂಗೆ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ತಾರೆ, ಹೇರ್ ಇದು ಮಾಡ್ತಾರೆ, ಮತ್ತು ಅದು ಆಮೇಲೆ ನನಗೆ ತಿಂಡಿ ಎಲ್ಲ ಮಾಡ್ತಾರೆ. ಆಮೇಲೆ ನನ್ನ ಹೊರಗಡೆ ಪಾರ್ಕಿಗೆ ಆಟ ಆಡೋಕೆ ಕರ್ಕೊಂಡು ಹೋಗ್ತಾರೆ.
ಹಾಂ, ಆಟಾಡೋಕೆ ಕರ್ಕೊಂಡು ಹೋಗೋದು, ಡ್ರೆಸ್ ಮಾಡೋದು ಎಲ್ಲ ನೀನು ನೋಡ್ಕೊಳ್ಳೋದಕ್ಕೆ ಅಷ್ಟೇ ಅಮ್ಮ ಇಷ್ಟನಾ? ಬೇರೆ ಏನಾದ್ರು ಇಷ್ಟ ಇದೆಯಾ? ತುಂಬ ರಿಯಲ್ ಪ್ರೀತಿ ಏನಾದ್ರು ಇದೆಯಾ?
ಅಷ್ಟೇ.
ಓಕೆ. ತುಂಬ ಜಾಸ್ತಿ ಪ್ರೀತಿ ಬಂದಾಗ ಅಮ್ಮಂಗೆ ಏನು ಹೇಳ್ತೀಯ ನೀನು?
I love you, I love you, I love you ಅಂತ ತಲೆ ತಿಂತೀನಿ.
ಓಕೆ, ಪ್ರಪೋಸ್ ಮಾಡ್ಬಿಡ್ತೀಯ ಅಮ್ಮಂಗೆ I love you ಅಂತ.
<laughs> ಓಕೆ, ಅಮ್ಮ ಏನು ಹೇಳ್ತಾರೆ ಅವಾಗ ನಿನಗೆ ವಾಪಸ್ಸು? ತುಂಬ ಈ ಹೊಡಿಯೋದೆಲ್ಲ ಇದೆಯಾ ಅಮ್ಮ? ಹೆಂಗೆ ಹೆಂಗೆ ಹೊಡಿತಾರೆ? ಎರಡೆರಡು ಬೀಳುತ್ತಾ ಹೆಂಗೆ?
ಸುಮ್ಮನೆ ಹಿಂಗೆ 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 ಮಾಡ್ತಾರೆ.
ನಿಜವಾಗ್ಲೂ ಜೋರಾಗಿ ಹೊಡಿಯಲ್ಲ,
ಇಲ್ಲ.
ಅಷ್ಟು ಮುದ್ದು.
ಹ್ಞೂ.
ಓಕೆ, ಸೊ ನಿಮಗೇನು ಶಮಿಕಂದ್ ಯಾವುದು ತುಂಬ ತುಂಟತನ ಕೀಟ್ಲೆ ಅನ್ಸುತ್ತೆ?
ಅದೇ ಅವಳ ತೀಟೆನೇ ಇಷ್ಟ. ಪಾಪ ಎಲ್ಲೂ ಆಚೆ ಆಟಾಡೋಕೆ ಹೋಗಲ್ಲ. ಮನೇಲಿ ನಾವೇ ನಮ್ಮ ಹತ್ರನೇ ತೀಟೆ ಮಾಡ್ಬೇಕು, ಅದೇ ಇಷ್ಟ ಅಷ್ಟೆ.
ಓಕೆ, ಸೊ ನೀ ಏನೋ ಬೇರೆ ಜಾಸ್ತಿ ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅವಳನ್ನ ಫ್ರೀ ಟೈಮಲ್ಲಿ?
ಅದೇ ಅವಳು ಪಾರ್ಕ್ ಇಷ್ಟ. ಪಾರ್ಕು, ಸೈಕ್ಲಿಂಗ್ ಕರ್ಕೊಂಡು ಹೋಗ್ತೀನಿ, ಅದು ಇಷ್ಟ.
ಓಕೆ, ಸೊ ತುಂಬ ತಿಂಡಿ ಪೋತಿ ಅನ್ಸುತ್ತೆ, ಯಾವಾಗಲೂ ಕೇಳ್ತಾ ಇರ್ತಾಳೆ. ಏನು ತಿಂಡಿ ಕೇಳ್ತಾಳೆ ಹೆಚ್ಚಾಗಿ?
ಯಾವಾಗಲೂ ಏನು ಕೇಳಲ್ಲ. ಡಾರ್ಕ್ ಫ್ಯಾಂಟಸಿ ತಿಂಡಿ ಇಲ್ಲಾಂದರೆ ಅವಳು ತುಂಬ ಫುಡ್ಡಿ ಅಂದರೆ <laughs> ತುಂಬ ಇಷ್ಟ ಅಂದರೆ ಅವಳು ದೋಸೆ ಚಿಕನ್ ಸಾಂಬಾರು ಲವರ್.
ನಮಗೂ ಇಲ್ಲೊಂದು ಡಾರ್ಕ್ ಫ್ಯಾಂಟಸಿ ಬಂದಿದೆ. ಓಕೆ,
ಯಾವಾಗ ದೋಸೆ ಮಾಡಿದ್ರು ಚಿಕನ್ ಸಾಂಬಾರನ್ನೇ ಕೇಳ್ತಾಳೆ.
ಹೌದಾ? ಏನಿಷ್ಟ ನಾನ್ ವೆಜ್ಜಲ್ಲಿ ನಿಂಗೆ? ಅದು ದೋಸೆ ಚಿಕನ್ನು ಎಷ್ಟು ಇಷ್ಟ?
ಹ್ಞೂ.
ಎಷ್ಟು ಯಾವಾಗಲೂ ಅಂದರೆ ಫ್ರೀಕ್ವೆಂಟಾಗಿ ಕೇಳ್ತಾ ಇರ್ತೀಯ ದೋಸೆ ಚಿಕನ್?
ತುಂಬ ಇಷ್ಟ. ಹ್ಞೂ.
ಓಕೆ,
ದೋಸೆ ಮಾಡಿದಾಗ ಚಿಚ್ಚಿ ಸಾರು ಬೇಕು, ಚಿಚ್ಚಿ ಸಾರು ಮಾಡಿದಾಗ ದೋಸೆ ಬೇಕು.
ಹೌದಾ? ಓಕೆ, ಸೊ ಕೊನೆಯದಾಗಿ ಅಮ್ಮ ಮಗಳು ಈಗ ನೆಕ್ಸ್ಟ್ ಏನು ಫ್ಯೂಚರ್ ಪ್ಲ್ಯಾನ್ಸ್? ರೀಲ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀರಾ, ಸಿನಿಮಾದಲ್ಲಿ ಆಫರ್ಸ್ ಬರ್ತಾ ಇದೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಶಮಿಕಾ ಫ್ಯಾನ್ಸ್ಗೆ? ಕೇಳ್ತಾ ಇರ್ತಾರೆ ಮ್ಯಾಮ್ ಈಗ ಓದಿಸಿ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಒಟ್ಟಾರೆಯಾಗಿ ಲಾಸ್ಟಿಗೆ ಏನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಿ ಫ್ಯಾನ್ಸ್ಗೆ?
ಅದೇ ಎಜುಕೇಷನ್ ಮುಖ್ಯ ಫಸ್ಟ್ ಅದು. ಅದಾದಮೇಲೆ ಅದ್ರ ಜೊತೆ ಹಾಬೀಸಾಗಿ ಇದನ್ನು ಮಾಡ್ಬೋದು ಅಷ್ಟೆ. ಅದನ್ನು ಮಾಡ್ತೀವಿ ಅಷ್ಟೆ.
ಓಕೆ, ಸೊ ಅವಳ ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೀಗೆ ಸಪೋರ್ಟ್ ಮಾಡಿ ಅಷ್ಟೆ.
ಓಕೆ, ನೀನೇನು ಹೇಳಕ್ಕೆ ಇಷ್ಟಪಡ್ತೀಯ ಶಮಿಕಾ? ತುಂಬ ಕೇಳ್ತಿರ್ತಾರೆ ನಿನ್ನ, ಹೇಗಿದ್ದೀರಿ, ಚಂದ ಇದ್ದಾಳೆ, ತುಂಬ ಕ್ಯೂಟ್ ಆಗಿದ್ದಾಳೆ ಅಂತ. ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಆ ಸಪೋರ್ಟ್ ಮಾಡಿದ್ದಕ್ಕೆ thank you. ಹಿಂಗೆ ಸಪೋರ್ಟ್
ಹಿಂಗೆ ಸಪೋರ್ಟ್ ಮಾಡ್ತಿರ್ಬೇಕು. ಸೊ ವೀಕ್ಷಕರೇ, ಸೊ ಇದಿಷ್ಟು ಕೂಡ ಸಮೀಕ್ಷಾ
ಶಮಿಕಾ.
ಮಾಡಿ.
ಸೊ ವೀಕ್ಷಕರೇ, ಇದಿಷ್ಟು ಕೂಡ ಶಮಿಕಾ ಮತ್ತು ಅವರ ತಾಯಿ ಆರತಿ ಅವರ ಜೊತೆಗಿನ ಮಾತು. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಹೀಗೆ ಯಾರು ಕೂಡ ಬ್ಯಾಡ್ ಕಮೆಂಟ್ಸನ್ನು ಹಾಕೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇನ್ನೂ ಚಿಕ್ಕ ಮಗು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ. ಸೊ ಪೇರೆಂಟ್ಸ್ನ ಸಪೋರ್ಟಲ್ಲಿ ಎಲ್ಲ ಮಾಡಿಕೊಂಡು ಅದು ಕೂಡ ಅವರು ಯಾವುದು ಫೋನ್ ಯೂಸ್ ಮಾಡೋದಿಲ್ಲ, ಬದಲಿಗೆ ಅವರ ಪೇರೆಂಟ್ಸೇ ಎಲ್ಲ ಹ್ಯಾಂಡಲ್ ಮಾಡೋದು. ಶಮಿಕಂಗೆ ಯಾವುದು ಕೂಡ ಗೊತ್ತಾಗೋದಿಲ್ಲ. ಸೊ ಒಂದಷ್ಟು ನೆಗೆಟಿವಿಟಿಯನ್ನು ಆಚೆ ಇಟ್ಟು ಒಂದು ಮಗುವಿನ ಪ್ರತಿಭೆಯನ್ನು ಒಂದು ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾ ವಿ, vijayavani, ಬೆಂಗಳೂರು.